We're testing the sensor's response across different stages of ripeness, from unripe to completely rotten, and logging the ethanol readings.
ನಮಸ್ಕಾರ, ತಂತ್ರಜ್ಞಾನ ಮತ್ತು ಆವಿಷ್ಕಾರಗಳ ಜಗತ್ತಿಗೆ ಸ್ವಾಗತ. ಇವತ್ತು ನಾವು ಮಾತಾಡೋಕ್ ಹೊರಟಿರೋದು ಒಂದು ಆ, ನೋಡೋಕೆ ಬಹಳ ಸಣ್ಣದು ಅಂತ ಅನ್ಸಿದ್ರು ಒಂದು ದೊಡ್ಡ ಜಾಗತಿಕ ಸಮಸ್ಯೆಗೆ ಪರಿಹಾರ ನೀಡಬಲ್ಲ ಒಂದು ಆವಿಷ್ಕಾರದ ಬಗ್ಗೆ.
ಹೌದು, ಸಾಮಾನ್ಯವಾಗಿ ದೊಡ್ಡ ಸಮಸ್ಯೆ ಅಂದಾಗ ನಮಗೆಲ್ಲ ದೊಡ್ಡ ದೊಡ್ಡ ದುಬಾರಿ ಪರಿಹಾರಗಳೇ ನೆನ್ಪಾಗುತ್ತೆ. ಆದ್ರೆ ಇವತ್ತಿನ ವಿಷಯ ಹಾಗಲ್ಲ.
ಖಂಡಿತ. ಇವತ್ತಿನ ನಮ್ಮ ಚರ್ಚೆಯ ಕೇಂದ್ರ ಬಿಂದು ಆಹಾರ ತ್ಯಾಜ್ಯ. ಅದರಲ್ಲೂ ಭಾರತದಲ್ಲಿ ಹಣ್ಣು ತರಕಾರಿಗಳು ಹಾಳಾಗ್ತಿರೋ ಪ್ರಮಾಣ ಕೇಳಿದ್ರೆ ನಿಜಕ್ಕೂ ಆಘಾತ ಆಗುತ್ತೆ.
ಹೌದು, ನಾವು ಜಗತ್ತಿನಲ್ಲೇ ಎರಡನೇ ಅತಿದೊಡ್ಡ ಉತ್ಪಾದಕರು. ಆದರೆ ಆ, ನಾವು ಬೆಳೆದಿದ್ರಲ್ಲಿ ಬಹುದೊಡ್ಡ ಪಾಲು ಜನರನ್ನ ತಲುಪೋ ಮೊದಲೇ ಹಾಳಾಗ್ ಹೋಗುತ್ತೆ.
ಆ ಸಂಖ್ಯೆ ನಮ್ಮ ಮುಂದಿರೋ ಮೂಲಗಳ ಪ್ರಕಾರ ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಹದಿಮೂರು ಸಾವಿರ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ಹಣ್ಣು ತರಕಾರಿ ಕೊಳತ್ ಹೋಗುತ್ತಂತೆ.
ಅಬ್ಬಾ, ಹದಿಮೂರು ಸಾವಿರದ ಮುನ್ನೂರು ಕೋಟಿ! ಇದು ಕೇವಲ ಹಣದ ನಷ್ಟ ಅಷ್ಟೇ ಅಲ್ಲ.
ಅಲ್ವಾ? ಇದ್ರ ಹಿಂದೆ ರೈತರ ಶ್ರಮ, ನೈಸರ್ಗಿಕ ಸಂಪನ್ಮೂಲ ಎಲ್ಲವೂ ಇದೆ. ಈ ನಷ್ಟದ ಹೊರೆ ಯಾರ ಮೇಲೆ ಬೀಳುತ್ತೆ? ರೈತರಿಗ ಅಥವಾ ಗ್ರಾಹಕರಿಗ?
ಆಕ್ಚುಲಿ ಇಬ್ರಿಗೂ. ರೈತರಿಗೆ ಸರಿಯಾದ ಬೆಲೆ ಸಿಗೋದಿಲ್ಲ, ಮಧ್ಯದಲ್ಲಿ ಸಾಗಾಣಿಕೆ, ಶೇಖರಣೆ ಮಾಡುವವರಿಗೂ ನಷ್ಟ. ಕೊನೆಗೆ ಮಾರುಕಟ್ಟೆಯಲ್ಲಿ ಬೆಲೆ ಜಾಸ್ತಿಯಾಗಿ ಅದರ ಹೊರೆ ಗ್ರಾಹಕರ ಮೇಲೆ ಬೀಳುತ್ತೆ. ಇದೊಂದು ಸರಪಳಿ ಕ್ರಿಯೆ.
ಸೊ ಇದೇ ಸಮಸ್ಯೆಗೆ ಉತ್ತರ ಹುಡುಕೋಕೆ ಹೊರಟವರೇ ಪ್ರವೀಣ್ ವಿ ವಿಜಾಪುರ್. ಅವರೊಂದು ಸಾಧನವನ್ನು ಕಂಡುಹಿಡಿದಿದ್ದಾರೆ. ಹೆಸರು ಸ್ವಲ್ಪ ಟೆಕ್ನಿಕಲ್ ಆಗಿದೆ, IoT ಆಧಾರಿತ ಎಂಬೆಡೆಡ್ ಕೊಳೆತ ಮೇಲ್ವಿಚಾರಣಾ ಸಾಧನ ಅಂತ.
ಹೌದು, ಹೆಸರು ಕೇಳೋಕೆ ಸಂಕೀರ್ಣ ಅನ್ಸಿದ್ರೂ ಅದರ ಹಿಂದಿನ ಐಡಿಯಾ ಇದೆಯಲ್ಲ, ಅದು ಬಹಳ ಸರಳ.
ಹಾಗಾದ್ರೆ ಇವತ್ತು ನಾವು ಈ ಆವಿಷ್ಕಾರ ಹೇಗೆ ಕೆಲಸ ಮಾಡುತ್ತೆ ಮತ್ತು ಮುಖ್ಯವಾಗಿ ಅದರ ಪೇಟೆಂಟ್ ಪಯಣ ಎಷ್ಟು ಸವಾಲಿನದಾಗಿತ್ತು ಅನ್ನೋದರ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ.
ಖಂಡಿತ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಅಂದ್ರೆ, ಇದು ಕೇವಲ ಒಂದು ಡಿವೈಸ್ನ ಕಥೆಯಲ್ಲ. ಬದಲಿಗೆ ನಮ್ಮ ಕೃಷಿ ಪೂರೈಕೆ ಸರಪಳಿಯಲ್ಲಿರೋ ಒಂದು ದೊಡ್ಡ ಗ್ಯಾಪನ್ನ ಟೆಕ್ನಾಲಜಿ ಬಳಸಿ ಎಷ್ಟು ಚಾಣಾಕ್ಷತನದಿಂದ ತುಂಬಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು, ಅದರ ಮೂಲ ಮಂತ್ರವೇ ದೂರದಿಂದಲೇ ಮೇಲ್ವಿಚಾರಣೆ ಮಾಡೋದು.
ಎಕ್ಸಾಕ್ಟ್ಲಿ.
ಹಾಗಾದರೆ ಮೊದಲು ಸಮಸ್ಯೆಯ ಮೂಲಕ್ಕೆ ಹೋಗೋಣ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಣ್ಣು ತರಕಾರಿಗಳು ಹಾಳಾಗೋಕೆ ಅಸಲಿ ಕಾರಣವಾದರೂ ಏನು? ಎಲ್ಲೋ ಸ್ಟೋರೇಜ್ ವ್ಯವಸ್ಥೆಯಲ್ಲಿ ದೋಷ ಇರಬೇಕಲ್ವಾ?
ನಿಖರವಾಗಿ. ಮುಖ್ಯ ಕಾರಣ ಅಂದ್ರೆ ಸರಿಯಾದ ಮಾನಿಟರಿಂಗ್ ಸಿಸ್ಟಮ್ ಇಲ್ದೇ ಇರೋದು.
ಈಗ ನೋಡಿ, ಹೊಲದಿಂದ ಮಾರುಕಟ್ಟೆಗೆ ಬರುವ ದಾರಿಯಲ್ಲಿ ಅಥವಾ ದೊಡ್ಡ ದೊಡ್ಡ ಗೋಡೌನ್ಗಳಲ್ಲಿ ಶೇಖರಿಸಿಟ್ಟಾಗ ಒಳಗಡೆ ಏನಾಗ್ತಿದೆ ಅಂತ ತಿಳಿಯೋಕ್ ಸುಲಭ ದಾರಿ ಇರ್ಲಿಲ್ಲ.
ಓ, ಅಂದ್ರೆ ಒಂದು ಮೂಲೆಯಲ್ಲಿ ಕೊಳೆಯೋಕ್ ಶುರುವಾದ್ರೆ?
ಹೌದು, ಅದು ಪೂರ್ತಿ ಲಾರಿಯನ್ನು ಅಥವಾ ಇಡೀ ಕೋಣೆಯನ್ನು ಹಾಳು ಮಾಡೋವರೆಗೂ ಗೊತ್ತೇ ಆಗ್ತಿರ್ಲಿಲ್ಲ.
ಇದಕ್ಕೂ ಮುಂಚೆ ಯಾವ ರೀತಿ ವಿಧಾನಗಳನ್ನ ಬಳಸ್ತಿದ್ರು? ಏನಾದ್ರೂ ಪರಿಹಾರ ಇರಬೇಕಲ್ಲ?
ಇದ್ದು, ಆದ್ರೆ ಅವು ಆ, ತುಂಬಾ ಹಳೆ ಕಾಲದವು, ಅಷ್ಟೊಂದು ಎಫೆಕ್ಟಿವ್ ಆಗಿರ್ಲಿಲ್ಲ. ಮೊದಲನೆಯದು ಮನುಷ್ಯರೇ ಕೈಯಿಂದ ಒಂದೊಂದಾಗಿ ಆರಿಸಿ ನೋಡೋದು.
ಸಾವಿರಾರು ಟನ್ ಇರುವಾಗ ಅದು ಅಸಾಧ್ಯದ ಮಾತು.
ಅಸಾಧ್ಯ. ಇನ್ನೊಂದು ವಿಧಾನ ಇಮೇಜ್ ಪ್ರಾಸೆಸಿಂಗ್, ಅಂದ್ರೆ ಕ್ಯಾಮೆರಾ ಬಳಸಿ ಹಣ್ಣಿನ ಬಣ್ಣ, ಆಕಾರ ನೋಡಿ ನಿರ್ಧರಿಸೋದು.
ಓಕೆ, ಅದು ಸ್ವಲ್ಪ ಅಡ್ವಾನ್ಸ್ಡ್.
ಹೌದು, ಆದ್ರೆ ಅದಕ್ಕೂ ಮಿತಿಗಳಿವೆ. ಹೊರಗಿನಿಂದ ಚೆನ್ನಾಗಿ ಕಾಣೋ ಹಣ್ಣು ಒಳಗಡೆ ಹಾಳಾಗಿರೋಕೆ ಶುರುವಾಗಿರಬಹುದು. ಆದ್ರೆ ಈ ಎಲ್ಲಾ ವಿಧಾನಗಳ ಅತಿ ದೊಡ್ಡ ಮಿತಿ ಏನಿತ್ತು ಗೊತ್ತಾ?
ಏನು?
ಇವೆಲ್ಲವನ್ನು ಮಾಡೋಕೆ ನೀವು ಆ ಜಾಗದಲ್ಲೇ ಇರ್ಬೇಕಿತ್ತು.
ಅಲ್ಲೇ ಹೋಗಿ ಮಾಡಬೇಕಿತ್ತು, ರಿಮೋಟ್ ಆಗಿ ಸಾಧ್ಯ ಇರಲಿಲ್ಲ.
ನಿಖರವಾಗಿ ಅದೇ ಪಾಯಿಂಟ್. ದೂರದಿಂದ ಮಾನಿಟರ್ ಮಾಡೋಕೆ ಸಾಧ್ಯವೇ ಇರ್ಲಿಲ್ಲ. ಇದೇ ದೊಡ್ಡ ತಾಂತ್ರಿಕ ಸವಾಲಾಗಿತ್ತು.
ಓಕೆ, ದೂರದಿಂದಲೇ ಮೇಲ್ವಿಚಾರಣೆ. ಇದು ಕೇಳೋಕೆ ಸರಳ ಅನ್ಸಿದ್ರೂ ಒಂದು ಪೆಟ್ಟಿಗೆಯಲ್ಲಿರುವ ಹಣ್ಣು ಕೊಳುತ್ತಿದೆ ಅಂತ ಮೈಲುಗಟ್ಲೆ ದೂರದಲ್ಲಿರೋ ವ್ಯಕ್ತಿಗೆ ತಿಳಿಯೋದು ಹೇಗೆ? ಇದರ ಹಿಂದಿನ ವಿಜ್ಞಾನವಾದರೂ ಏನು?
ಅಲ್ಲೇ ಈ ಆವಿಷ್ಕಾರದ ಜಾಣ್ಮೆ ಇರೋದು. ಇದರ ಹಿಂದಿನ ಸೈನ್ಸ್ ಬಹಳ ಸ್ವಾರಸ್ಯಕರವಾಗಿದೆ. ಹಣ್ಣುಗಳು ಅಥವಾ ತರಕಾರಿಗಳು ಹಣ್ಣಾಗುವಾಗ ಅಥವಾ ಕೊಳೆಯೋಕೆ ಶುರುವಾದಾಗ ಇಥಿಲೀನ್ ಅನ್ನೋ ಒಂದು ಸಸ್ಯ ಹಾರ್ಮೋನಿಂದ ಒಂದು ಕೆಮಿಕಲ್ ಪ್ರಾಸೆಸ್ ನಡೆಯುತ್ತೆ.
ಇಥಿಲೀನ್, ಓಕೆ.
ಆ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಿರ್ಜಲೀಕರಣವಾಗಿ ಇಥೆನಾಲ್ ಅನ್ನೋ ಒಂದು ಅನಿಲ ಮತ್ತು ನೀರಿನ ಆವಿ ಹೊರಬರುತ್ತೆ.
ಅದ್ಭುತ. ಅಂದ್ರೆ ಹಣ್ಣು ಕೊಳೆಯುವಾಗ ಒಂದು ರೀತಿಯಲ್ಲಿ ನಿಟ್ಟುಸಿರು ಬಿಡುತ್ತೆ ಮತ್ತು ಈ ಸಾಧನ ಆ ನಿಟ್ಟುಸಿರನ್ನು ಪತ್ತೆ ಹಚ್ಚುತ್ತೆ.
ಹೌದು, ಆ ಇಥೆನಾಲ್ ಅನಿಲದ ಸಾಂದ್ರತೆ ಅಂದ್ರೆ ಕಾನ್ಸಂಟ್ರೇಷನ್ ಇದೆಯಲ್ಲ, ಅದೇ ಹಣ್ಣಿನ ಸ್ಥಿತಿಯನ್ನು ಸ್ಪಷ್ಟವಾಗಿ ಹೇಳುತ್ತೆ.
ಹೇಗೆ?
ಹಣ್ಣು ಕಾಯಿಯಾಗಿದ್ದಾಗ ಈ ಅನಿಲದ ಪ್ರಮಾಣ ಅತ್ಯಂತ ಕಡಿಮೆ ಇರುತ್ತೆ, ಹಣ್ಣಾದಾಗ ಸ್ವಲ್ಪ ಹೆಚ್ಚಾಗುತ್ತೆ ಮತ್ತು ಕೊಳೆಯೋಕೆ ಶುರುವಾದಾಗ
ಗರಿಷ್ಠ ಮಟ್ಟಕ್ಕೆ ಹೋಗುತ್ತೆ.
ಕರೆಕ್ಟ್. ಪ್ರವೀಣ್ ಅವರ ಸಾಧನ ಮಾಡೋದು ಇಷ್ಟೇ ಕೆಲ್ಸ, ಆ ಅನಿಲದ ಪ್ರಮಾಣವನ್ನು ನಿಖರವಾಗಿ ಅಳೆಯೋದು.
ಸರಿ, ಈ ಆವಿಷ್ಕಾರದ ಜಾಣ್ಮೆ ಅದರ ದುಬಾರಿ ತಂತ್ರಜ್ಞಾನದಲ್ಲಿಲ್ಲ, ಬದಲಿಗೆ ಸರಳತೆಯಲ್ಲಿದೆ ಅಂತ ಹೇಳಿದ್ರಿ. ಹಾಗಾದ್ರೆ ಈ ಸಾಧನದಲ್ಲಿ ಅಂಥದ್ದೇನಿದೆ?
ಹೌದು, ಇದರ ಸೌಂದರ್ಯವೇ ಅದು. ಇದರಲ್ಲಿ ಯಾವುದೇ ಸಂಕೀರ್ಣ ದುಬಾರಿ ಉಪಕರಣಗಳಿಲ್ಲ. ಬದಲಿಗೆ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುವ ಮೂರು ಸಾಮಾನ್ಯ ಸೆನ್ಸರ್ಗಳನ್ನು ಒಂದೇ ಬೋರ್ಡ್ಗೆ ಜೋಡಿಸಿ ಒಂದು ನಿರ್ದಿಷ್ಟ ರಾಸಾಯನಿಕವನ್ನು ಅಂದ್ರೆ ಇಥೆನಾಲ್ ಮೂಸಿ ನೋಡುವ ಮೂಲಕ ಕೋಟ್ಯಾಂತರ ರೂಪಾಯಿ ನಷ್ಟವನ್ನು ತಡೆಯುವ ಉಪಾಯ ಇದರಲ್ಲಿದೆ.
ಆ ಮೂರು ಮುಖ್ಯ ಭಾಗಗಳು ಯಾವುವು?
ಮೊದಲನೆಯದು ಮತ್ತು ಅತ್ಯಂತ ಮುಖ್ಯವಾದದ್ದು ಒಂದು ಗ್ಯಾಸ್ ಸೆನ್ಸರ್. ಇದು ಆಲ್ಕೋಹಾಲ್ ಅನಿಲಕ್ಕೆ ಅಂದ್ರೆ ಇಥೆನಾಲ್ಗೆ ಹೆಚ್ಚು ಸಂವೇದನಾಶೀಲವಾಗಿರುತ್ತೆ.
ಸರಿ, ಅದು ಗ್ಯಾಸ್ ಅಳಿಯತ್ತೆ?
ಹ್ಮ್ ಎರಡನೆಯದು ತಾಪಮಾನ ಮತ್ತು ತೇವಾಂಶ ಸೆನ್ಸರ್. ಯಾಕಂದ್ರೆ ಪ್ರತಿಯೊಂದು ಹಣ್ಣು ತರಕಾರಿ ಕೆಡದೇ ಇರೋಕೆ ಒಂದು ನಿರ್ದಿಷ್ಟ ತಾಪಮಾನ, ತೇವಾಂಶ ಬೇಕು. ಅದರಲ್ಲಿ ವ್ಯತ್ಯಾಸ ಆದ್ರೂ ಕೊಳೆಯೋದು ಬೇಗ ಶುರುವಾಗುತ್ತೆ.
ಓಕೆ. ಈ ಎರಡೂ ಸೆನ್ಸರ್ಗಳು ಡೇಟಾವನ್ನು ಸಂಗ್ರಹಿಸುತ್ತವೆ. ಆದರೆ ಈ ಮಾಹಿತಿ ಮೈಲುಗಟ್ಟಲೆ ದೂರದಲ್ಲಿರೋ ಕಂಟ್ರೋಲ್ ರೂಮಿಗೆ ತಲುಪೋದು ಹೇಗೆ?
ಅಲ್ಲಿಗೆ ಮೂರನೆಯ ಮತ್ತು ಈ ಸಾಧನದ ಹೃದಯ ಭಾಗ ಅಂತಾನೆ ಹೇಳ್ಬೋದು, ಆ ಘಟಕ ಬರುತ್ತೆ. ಅದು ಮೈಕ್ರೋ ವೈಫೈ ಘಟಕ. ಇದೊಂದು ಚಿಕ್ಕ ಚಿಪ್.
Wifi chip.
ಹೌದು, ಇದು ಸೆನ್ಸರ್ಗಳಿಂದ ಬಂದ ಇಥೆನಾಲ್ ಪ್ರಮಾಣ, ತಾಪಮಾನ ಮತ್ತು ತೇವಾಂಶದ ಡೇಟಾವನ್ನು ಸಂಗ್ರಹಿಸಿ ಇಂಟರ್ನೆಟ್ ಮೂಲಕ ಕ್ಲೌಡ್ ಸರ್ವರ್ಗೆ ಕಳಿಸ್ಬಿಡುತ್ತೆ.
ಸೊ ಕಂಟ್ರೋಲ್ ರೂಮ್ನಲ್ಲಿ ಕೂತ ವ್ಯಕ್ತಿ ತನ್ನ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ರಿಯಲ್ ಟೈಮ್ನಲ್ಲಿ ಗ್ರಾಫ್ ರೂಪದಲ್ಲಿ ಎಲ್ಲವನ್ನೂ ನೋಡ್ಬೋದು.
ನಿಖರವಾಗಿ. ಇಥೆನಾಲ್ ಮಟ್ಟ ಇದ್ದಕ್ಕಿದ್ದಂತೆ ಹೆಚ್ಚಾಯಿತು ಅಂದ್ರೆ ಆ ನಿರ್ದಿಷ್ಟ ಜಾಗದಲ್ಲಿ ಏನೋ ಸಮಸ್ಯೆ ಇದೆ, ತಕ್ಷಣ ಕ್ರಮ ಕೈಗೊಳ್ಬೇಕು ಅಂತ ಎಚ್ಚರಿಕೆ ಸಿಗುತ್ತೆ.
ಅಷ್ಟೇ ಅಲ್ಲ, ಈ ಎಲ್ಲಾ ಭಾಗಗಳನ್ನು ಒಂದೇ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಅಂದ್ರೆ ಪಿಸಿಬಿ ಮೇಲೆ ಅಳವಡಿಸಲಾಗಿದೆ. ಇದು ಸಾಧನವನ್ನು ಚಿಕ್ಕದಾಗಿ, ಅಚ್ಚುಕಟ್ಟಾಗಿ ಮತ್ತು ಮುಖ್ಯವಾಗಿ ಕಡಿಮೆ ವೆಚ್ಚದಲ್ಲಿ ತಯಾರಿಸಲು ಸಹಾಯ ಮಾಡುತ್ತೆ.
ಹೌದು.
ಆದರೆ ಒಂದು ನಿಮಿಷ, ಮಾರುಕಟ್ಟೆಯಲ್ಲಿ ಸಿಗುವ ಭಾಗಗಳನ್ನು ಒಂದೇ ಬೋರ್ಡ್ ಮೇಲೆ ಹಾಕೋದಕ್ಕೆ ಆವಿಷ್ಕಾರ ಅಂತ ಪೇಟೆಂಟ್ ಸಿಗುತ್ತಾ? ಇದು ಕೇಳೋಕೆ ತುಂಬಾ ಸರಳವಾಗಿ ಕಾಣ್ತಿದೆ. ಪೇಟೆಂಟ್ ಕಚೇರಿ ಇದನ್ನ ಸುಲಭವಾಗಿ ಒಪ್ಕೊಂಡಿತ್ತಾ?
ಅತ್ಯುತ್ತಮ ಪ್ರಶ್ನೆ. ಇಲ್ಲ, ಅವರು ಸುಲಭವಾಗಿ ಒಪ್ಪಿಕೊಳ್ಳಿಲ್ಲ. ಇದೇ ವಿಷಯ ಇಟ್ಕೊಂಡು ಪೇಟೆಂಟ್ ಪರೀಕ್ಷಕರು ಗಂಭೀರವಾದ ಆಕ್ಷೇಪಣೆಗಳನ್ನು ಎತ್ತಿದ್ರು.
ಓ, ಹಾಗಾ?
ಪ್ರವೀಣ್ ಅವರು ಮೇ ಹದಿಮೂರು ಎರಡ್ ಸಾವಿರದ ಹದಿನಾರರಂದು ಪೇಟೆಂಟ್ಗಾಗಿ ಅರ್ಜಿ ಸಲ್ಲಿಸಿದ್ರು. ಆದ್ರೆ ಸುಮಾರು ಐದು ವರ್ಷಗಳ ನಂತರ ಫೆಬ್ರವರಿ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಬಂದ ಮೊದಲ ಪರೀಕ್ಷಾ ವರದಿಯಲ್ಲಿ ಅವರ ಅರ್ಜಿಯನ್ನು ತಿರಸ್ಕರಿಸುವ ಮಟ್ಟದ ಆಕ್ಷೇಪಣೆಗಳಿದ್ವು.
ಐದು ವರ್ಷಗಳ ನಂತರ ಮುಖ್ಯವಾದ ಆಕ್ಷೇಪಣೆಗಳು ಯಾವುವು?
ಮೊದಲ ಮತ್ತು ಪ್ರಮುಖ ಆಕ್ಷೇಪಣೆ, ನೀವು ಕೇಳಿದ್ದೆ, ಆವಿಷ್ಕಾರದ ಹಂತದ ಕೊರತೆ ಅಂತ, ಲ್ಯಾಕ್ ಆಫ್ ಇನ್ವೆಂಟಿವ್ ಸ್ಟೆಪ್.
ಅಂದ್ರೆ?
ಪೇಟೆಂಟ್ ಭಾಷೆಯಲ್ಲಿ ಹೇಳೋದಾದ್ರೆ, ಒಬ್ಬ ನುರಿತ ತಂತ್ರಜ್ಞನಿಗೆ ಇದು ಸ್ಪಷ್ಟ, ಆಬ್ವಿಯಸ್ ಅನಿಸುವಂತಿದ್ದೆ, ಇದರಲ್ಲಿ ಹೊಸತನವಿಲ್ಲ ಅಂತ. ಪರೀಕ್ಷಕರು ಡಿ ಒನ್ ಮತ್ತು ಡಿ ಟೂ ಎಂಬ ಹಳೆಯ ಪೇಟೆಂಟ್ ದಾಖಲೆಗಳನ್ನು ಉಲ್ಲೇಖಿಸಿ, ಅಲ್ಲಿದ್ದ ತಂತ್ರಜ್ಞಾನ, ಇಲ್ಲಿದ್ದ ಸೆನ್ಸರ್ ಎರಡನ್ನೂ ಸೇರಿಸಿದರೆ ಈ ಸಾಧನವನ್ನು ಸುಲಭವಾಗಿ ಮಾಡಬಹುದು, ಇದು ಹೊಸ ಆವಿಷ್ಕಾರವಲ್ಲ ಎಂದು ವಾದಿಸಿದ್ದರು.
ಹ್ಮ್ ಅವರ ವಾದದಲ್ಲೂ ಒಂದು ಅಂಶ ಇದೆ ಅಲ್ವಾ? ಗ್ಯಾಸ್ ಸೆನ್ಸಾರ್, ವೈಫೈ ಚಿಪ್ ಎಲ್ಲವೂ ಮೊದಲೇ ಮಾರುಕಟ್ಟೆಯಲ್ಲಿದ್ದು, ಹಾಗಾದ್ರೆ ಇದರಲ್ಲಿ ಹೊಸತನ ಎಲ್ಲಿದೆ ಅಂತ ಅವರು ಯಾವ ಆಧಾರದ ಮೇಲೆ ವಾದಿಸಿದ್ರು?
ಅವರ ಉತ್ತರದಲ್ಲೇ ಈ ಪೇಟೆಂಟ್ನ ಯಶಸ್ಸು ಅಡಗಿತ್ತು. ಅವರು ಹೇಳಿದ್ದು, ಹೌದು, ಬಿಡಿಭಾಗಗಳು ಮೊದಲೇ ಇದ್ವು, ಆದ್ರೆ ಅವುಗಳನ್ನು ಒಂದು ನಿರ್ದಿಷ್ಟ ಸಮಸ್ಯೆಯನ್ನು, ಅಂದ್ರೆ ದೂರದಿಂದನೇ ಕಡಿಮೆ ಖರ್ಚಿನಲ್ಲಿ ಕೊಳೆತವನ್ನು ಪತ್ತೆ ಹಚ್ಚುವ ಸಮಸ್ಯೆಯನ್ನು ಪರಿಹರಿಸಲು ಒಂದು ಸಮಗ್ರ ವ್ಯವಸ್ಥೆಯಾಗಿ ಯಾರೂ ವಿನ್ಯಾಸಗೊಳಿಸಿರಲಿಲ್ಲ.
ಓಕೆ, ಅಂದ್ರೆ ಭಾಗಗಳನ್ನು ಒಟ್ಟು ಸೇರಿಸಿದ ರೀತಿಯಲ್ಲಿ ಹೊಸತನ ಇದೆ ಅಂತ.
ಹೌದು.
ಅವರು ತಮ್ಮ ಆವಿಷ್ಕಾರದ ವಿಶಿಷ್ಟ ಅಂಶಗಳನ್ನು ಎತ್ತಿ ತೋರಿಸಿದರು. ಮೊದಲನೆಯದಾಗಿ, ಇದು ಕೇವಲ ಒಂದು ಸಾಮಾನ್ಯ ಗ್ಯಾಸ್ ಸೆನ್ಸರ್ ಅಲ್ಲ, ಬದಲಿಗೆ ಹಣ್ಣುಗಳ ಬೇರೆ ಬೇರೆ ಸ್ಥಿತಿಗೆ ತಕ್ಕಂತೆ ಅನಿಲದ ಪ್ರಮಾಣವನ್ನು ಮಾಪನಾಂಕ ನಿರ್ಣಯಿಸುವ, ಕ್ಯಾಲಿಬ್ರೇಟ್ ಮಾಡುವ ಸಾಮರ್ಥ್ಯವಿರುವ ಆಲ್ಕೋಹಾಲ್ ಸೆನ್ಸರ್.
ಓ, ಕ್ಯಾಲಿಬ್ರೇಷನ್.
ಹೌದು. ಎರಡನೆಯದಾಗಿ, ದೂರದಲ್ಲಿರುವ ಬಳಕೆದಾರರಿಗೆ ಡೇಟಾ ಕಳುಹಿಸಲು ನಿರ್ದಿಷ್ಟವಾದ ಮೈಕ್ರೋ ವೈಫೈ ಘಟಕದ ಬಳಕೆ. ಇವೆರಡೂ ಆ ಹಳೆಯ ಡಿ ಒನ್ ಡಿ ಟು ದಾಖಲೆಗಳಲ್ಲಿ ಇರ್ಲಿಲ್ಲ.
ಅಷ್ಟೇ ಅಲ್ಲ, ಇನ್ನೊಂದು ಪ್ರಮುಖ ಅಂಶವನ್ನು ಸೇರಿಸಿದ್ರು ಅಂತ ಅನ್ಸುತ್ತೆ.
ನಿಜ. ಸಾಧನವನ್ನು ಸುಲಭವಾಗಿ ಪ್ರೋಗ್ರಾಂ ಮಾಡಲು ಮತ್ತು ಸಾಮಾನ್ಯ ಯುಎಸ್ಬಿ ಪೋರ್ಟ್ನಿಂದಲೇ ಅದಕ್ಕೆ ಪವರ್ ನೀಡಲು ಒಂದು serial to U S B writer ಅನ್ನು ಸಂಯೋಜಿಸಲಾಗಿದೆ. ಇದರಿಂದ ಇದಕ್ಕೆ ಪ್ರತ್ಯೇಕವಾದ ಪವರ್ ಸಪ್ಲೈ ಬೇಕಾಗಿಲ್ಲ.
ಇದರಿಂದ ವೆಚ್ಚ ಕಡಿಮೆ ಆಗುತ್ತೆ, ಬಳಕೆ ಸುಲಭವಾಗುತ್ತೆ.
ಕರೆಕ್ಟ್. ಮತ್ತು ಎಲ್ಲರಿಗಿಂತ ಮುಖ್ಯವಾಗಿ, ಈ ಎಲ್ಲವನ್ನು ಒಂದೇ ಕಡಿಮೆ ವೆಚ್ಚದ ಪಿಸಿಬಿ ಬೋರ್ಡ್ನಲ್ಲಿ ಜೋಡಿಸಿರುವುದೇ ತಮ್ಮ ವಿನ್ಯಾಸದ ಹೆಚ್ಚುಗಾರಿಕೆ ಅಂತ ವಾದಿಸಿದರು.
ಸರಿ, ಇದು ಮೊದಲ ಆಕ್ಷೇಪಣೆಯ ಕಥೆ. ಇನ್ನು ಎರಡನೇ ಆಕ್ಷೇಪಣೆ ಇನ್ನೂ ಗಂಭೀರವಾಗಿತ್ತು. ಭಾರತದ ಪೇಟೆಂಟ್ ಕಾಯ್ದೆಯ ಸೆಕ್ಷನ್ ತ್ರೀ ಕೆ ಅಡಿಯಲ್ಲಿ ಇದು ಕೇವಲ ಕಂಪ್ಯೂಟರ್ ಪ್ರೋಗ್ರಾಮ್ ಅಂತ ಹೇಳಲಾಗಿತ್ತು.
ಹೌದು, ಇದು ತುಂಬಾ ಜಟಿಲವಾದ ಕಾನೂನು ಹೋರಾಟ.
ಏನಿದು ಸೆಕ್ಷನ್ ತ್ರೀ ಕೆ?
ಇದು ತಂತ್ರಾಂಶ ಆಧಾರಿತ ಆವಿಷ್ಕಾರಗಳಿಗೆ ಎದುರಾಗುವ ಸಾಮಾನ್ಯ ಸವಾಲು. ಇದರ ಉದ್ದೇಶ ಕೇವಲ ಗಣಿತದ ಸೂತ್ರ ಅಥವಾ ಒಂದು ಅಮೂರ್ತ ಅಲ್ಗಾರಿದಮ್ಗೆ ಪೇಟೆಂಟ್ ನೀಡುವುದನ್ನು ತಡೆಯುವುದು. ಪರೀಕ್ಷಕರ ವಾದವೆಂದರೆ, ಈ ಸಾಧನದ ಮೂಲ ಕೆಲಸ ಅಂದ್ರೆ ಸೆನ್ಸರ್ನಿಂದ ಡೇಟಾ ಓದುವುದು, ಅದನ್ನು ಇಂಟರ್ನೆಟ್ನಲ್ಲಿ ಕಳುಹಿಸುವುದು. ಇದು ಮೂಲಭೂತವಾಗಿ ಒಂದು ಸಾಫ್ಟ್ವೇರ್ನ ಕೆಲಸ, ಹಾಗಾಗಿ ಪೇಟೆಂಟ್ ಕೊಡ್ಲಾಗದು ಅಂತ.
ಹಾಗಾದ್ರೆ ಇದು ಕೇವಲ ಪ್ರೋಗ್ರಾಮ್ ಅಲ್ಲ ಅಂತ ಅವ್ರು ಹೇಗೆ ವಾದಿಸ್ರು?
ಇಲ್ಲಿ ಅವರ ವಾದ ಅತ್ಯಂತ ಚಾಣಾಕ್ಷವಾಗಿತ್ತು. ಅವರು ಹೇಳಿದ್ದು, ನಮ್ಮ ಆವಿಷ್ಕಾರ ಕೇವಲ ಒಂದು ಅಮೂರ್ತ ಪ್ರೋಗ್ರಾಂ ಅಲ್ಲ, ಅದಕ್ಕೆ ಒಂದು ಭೌತಿಕ ಅಸ್ತಿತ್ವ ಇದೆ ಮತ್ತು ಅದು ನೈಜ ಪ್ರಪಂಚದಲ್ಲಿ ಒಂದು ಸ್ಪಷ್ಟವಾದ ಕೆಲಸವನ್ನು ಮಾಡುತ್ತದೆ.
ಓ, ಅಂದ್ರೆ ಇದರಲ್ಲಿ ಹಾರ್ಡ್ವೇರ್ ಘಟಕಗಳಿವೆ, ಸೆನ್ಸಾರ್ಗಳು, ವೈಫೈ ಚಿಪ್ಪು, ಇವೆಲ್ಲವೂ ಭೌತಿಕ ವಸ್ತುಗಳು.
ನಿಖರವಾಗಿ. ಅವರು ತಾಂತ್ರಿಕ ಪರಿಣಾಮ ಅನ್ನೋ ಪರಿಕಲ್ಪನೆಯನ್ನು ಮುಂದಿಟ್ರು. ಅಂದ್ರೆ ಇದರಲ್ಲಿರುವ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಒಟ್ಟಿಗೆ ಸೇರಿ ಒಂದು ತಾಂತ್ರಿಕ ಪರಿಣಾಮವನ್ನು ಉಂಟುಮಾಡುತ್ತವೆ. ಭೌತಿಕ ಜಗತ್ತಿನಲ್ಲಿರುವ ಒಂದು ಅನಿಲವನ್ನು ಅಳೆದು ಅದನ್ನು ಡಿಜಿಟಲ್ ಡೇಟಾವಾಗಿ ಪರಿವರ್ತಿಸಿ ದೂರಕ್ಕೆ ಕಳುಹಿಸುವ ಒಂದು ಸ್ಪಷ್ಟವಾದ ತಾಂತ್ರಿಕ ಕೆಲಸವನ್ನು ಇದು ಮಾಡ್ತದೆ.
ಇದು ಕೇವಲ ಅಮೂರ್ತ ಲೆಕ್ಕಾಚಾರವಲ್ಲ.
ಅಲ್ಲ. ಯಾವಾಗ ಒಂದು ಸಾಫ್ಟ್ವೇರ್ ಹಾರ್ಡ್ವೇರ್ ಜೊತೆ ಸೇರಿ ಒಂದು ಸ್ಪಷ್ಟವಾದ ತಾಂತ್ರಿಕ ಕಾರ್ಯವನ್ನು ನಿರ್ವಹಿಸುತ್ತದೆಯೋ, ಆಗ ಅದನ್ನು ಕೇವಲ ಕಂಪ್ಯೂಟರ್ ಪ್ರೋಗ್ರಾಂ ಅಂತ ಪರಿಗಣಿಸಲಾಗುವುದಿಲ್ಲ ಎಂದು ನ್ಯಾಯಾಲಯದ ಹಿಂದಿನ ತೀರ್ಪುಗಳನ್ನು ಉಲ್ಲೇಖಿಸಿ ಸಮರ್ಥಿಸಿಕೊಂಡ್ರು.
ವಾವ್!
ಈ ವಾದವನ್ನು ಪೇಟೆಂಟ್ ಕಚೇರಿ ಒಪ್ಪಿಕೊಂಡಿತು. ಹಾಗಾಗಿ ಒಂದು ಚಾಣಾಕ್ಷ ಆವಿಷ್ಕಾರಕ್ಕೆ ಅಷ್ಟೇ ಚಾಣಾಕ್ಷವಾದ ಕಾನೂನು ಸಮರ್ಥನೆಯೂ ಬೇಕಾಯಿತು.
ಹೌದು, ಕೊನೆಗೆ ಅವರ ವಾದವನ್ನು ಒಪ್ಪಿಕೊಂಡು ಪೇಟೆಂಟ್ ನೀಡಲಾಯಿತು.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಪಾಠವೇನು? ಇದರ ದೊಡ್ಡ ಚಿತ್ರಣ ಏನು?
ದೊಡ್ಡ ಚಿತ್ರಣ ಅಂದ್ರೆ, ನಮ್ಮ ದೇಶದ ಬೃಹತ್ ಸಮಸ್ಯೆಯಾದ ಆಹಾರ ತ್ಯಾಜ್ಯಕ್ಕೆ ಪ್ರವೀಣ್ ವಿ ವಿಜಾಪುರ್ ಅವರ ಈ ಆವಿಷ್ಕಾರ ಒಂದು ಅತ್ಯಂತ ಪ್ರಾಯೋಗಿಕ, ಕಡಿಮೆ ವೆಚ್ಚದ ಮತ್ತು ಸುಲಭವಾಗಿ ಅಳವಡಿಸಬಹುದಾದ ಪರಿಹಾರವನ್ನು ನೀಡಿದೆ.
ದೂರದಿಂದಲೇ ನೈಜ ಸಮಯದಲ್ಲಿ ಕೊಳೆತವನ್ನು ಮೇಲ್ವಿಚಾರಣೆ ಮಾಡುವ ಮೂಲಕ ಲಕ್ಷಾಂತರ ಕೋಟಿ ರೂಪಾಯಿಗಳ ನಷ್ಟವನ್ನು ತಡೆಯುವ ಸಾಮರ್ಥ್ಯ ಇದಕ್ಕಿದೆ.
ನಿಜ.
ನಮ್ಮ ಕೈಯಲ್ಲಿರುವ ಮೂಲಗಳ ಪ್ರಕಾರ ಪ್ರವೀಣ್ ವಿ ವಿಜಾಪುರ್ ಅವರೇ ಈ ಆವಿಷ್ಕಾರದ ಅರ್ಜಿದಾರರು ಮತ್ತು ಆವಿಷ್ಕಾರಕರು ಎಂದು ಸ್ಪಷ್ಟವಾಗಿ ದೃಢಪಟ್ಟಿದೆ. ಆದರೆ ಅವರಿಗೆ ತಮ್ಮ ಕಾಲೇಜು ದಿನಗಳಲ್ಲಿ ಪೇಟೆಂಟ್ ಫೈಲ್ ಮಾಡಲು ಪ್ರೇರೇಪಿಸಿದ ಶಿಕ್ಷಕರ ಬಗ್ಗೆ ಹೆಚ್ಚಿನ ವಿವರಗಳು ಈ ಮೂಲಗಳಲ್ಲಿ ಲಭ್ಯವಿಲ್ಲ ಎಂಬುದನ್ನು ನಾವು ಸ್ಪಷ್ಟಪಡಿಸಬೇಕು.
ಹೌದು, ನಮ್ಮ ಇಂದಿನ ಚರ್ಚೆ ಈ ಆವಿಷ್ಕಾರದ ತಾಂತ್ರಿಕ ಮತ್ತು ಕಾನೂನಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕೃತವಾಗಿದೆ.
ಸರಿ, ಕೊನೆಯದಾಗಿ ಈ ಚರ್ಚೆಯಿಂದ ನಮ್ಮ ಕೇಳುಗರು ಯಾವ ಒಂದು ಹೊಸ ಆಲೋಚನೆಯನ್ನು ಜೊತೆಗೆ ತೆಗೆದುಕೊಂಡು ಹೋಗಬಹುದು?
ಇಲ್ಲೊಂದು ಬಹಳ ಆಸಕ್ತಿದಾಯಕ ಚಿಂತನೆ ಇದೆ. ಈ ಆವಿಷ್ಕಾರದ ಮೂಲತತ್ವ ಏನು? ಒಂದು ನಿರ್ದಿಷ್ಟ ರಾಸಾಯನಿಕ ಅನಿಲವನ್ನು ಪತ್ತೆ ಹಚ್ಚುವ ಎಲೆಕ್ಟ್ರಾನಿಕ್ ಮೂಗು ಇದು. ಇಲ್ಲಿ ಇಥೆನಾಲ್ ಅನ್ನು ಪತ್ತೆ ಹಚ್ಚಿ ಕೊಳೆತವನ್ನು ಗುರುತಿಸುತ್ತೆ.
ಹೌದು.
ಇದೇ ತತ್ವವನ್ನು ನಾವು ಬೇರೆ ಎಲ್ಲೆಲ್ಲೇ ಬಳಸಬಹುದು. ನಿರ್ದಿಷ್ಟ ಅನಿಲಗಳನ್ನು ಉತ್ಪಾದಿಸುವ ಬೇರೆ ಯಾವ ಕೈಗಾರಿಕೆಗಳಲ್ಲಿ ಅಥವಾ ಪ್ರಕ್ರಿಯೆಗಳಲ್ಲಿ ಇದೇ ಥರದ ಕಡಿಮೆ ವೆಚ್ಚದ IoT ಸೆನ್ಸರ್ಗಳನ್ನು ಬಳಸಿ ಒಂದು ಕ್ರಾಂತಿಯನ್ನೇ ತರಬಹುದು.
ಕುತೂಹಲಕಾರಿಯಾಗಿದೆ. ಉದಾಹರಣೆಗೆ, ಬ್ರೂವರಿಗಳಲ್ಲಿ ಬಿಯರ್ ತಯಾರಿಸುವಾಗ ಹುದುಗುವಿಕೆ ಅಂದ್ರೆ ಫರ್ಮೆಂಟೇಷನ್ ಪ್ರಕ್ರಿಯೆಯಲ್ಲಿ ಏನಾದರೂ ವ್ಯತ್ಯಾಸ ಆದ್ರೆ?
ಖಂಡಿತವಾಗಿಯೂ, ಹುದುಗುವಿಕೆಯ ಪ್ರಕ್ರಿಯೆ ಸರಿಯಾಗಿ ನಡೆಯದಿದ್ದರೆ ಉತ್ಪಾದನೆಯಾಗುವ ಅನಿಲಗಳಲ್ಲಿ ವ್ಯತ್ಯಾಸವಾಗುತ್ತದೆ. ಅದನ್ನು ಈ ರೀತಿಯ ಸೆನ್ಸರ್ಗಳು ತಕ್ಷಣ ಪತ್ತೆ ಹಚ್ಚಿದರೆ ಇಡೀ ಬ್ಯಾಚ್ ಹಾಳಾಗುವುದನ್ನು ತಪ್ಪಿಸಬಹುದು.
ಓಹ್, ಹೌದು.
ಅಥವಾ ಇನ್ನೊಂದು ಉದಾಹರಣೆ, ಫಾರ್ಮಸ್ಯೂಟಿಕಲ್ ಲ್ಯಾಬ್ಗಳಂತಹ ಸೂಕ್ಷ್ಮ ವಾತಾವರಣಗಳಲ್ಲಿ ಗಾಳಿಯ ಗುಣಮಟ್ಟ ಅತ್ಯಂತ ಮುಖ್ಯ. ಅಲ್ಲಿ ಕಣ್ಣಿಗೆ ಕಾಣದ ಅನಿಲಗಳ ಸೋರಿಕೆಯನ್ನು ಪತ್ತೆಹಚ್ಚಲು ಇಂತಹ ನೂರಾರು ಸೆನ್ಸರ್ಗಳನ್ನು ಅಳವಡಿಸಬಹುದು.
ಅಥವಾ ನಮ್ಮ ಮನೆಗಳಲ್ಲಿ ಗ್ಯಾಸ್ ಸೋರಿಕೆಯಂತಹ ಅಪಾಯಕಾರಿ ಸಂದರ್ಭಗಳನ್ನು ಪತ್ತೆ ಹಚ್ಚಲು ಕೂಡ ಇದರ ಸುಧಾರಿತ ಆವೃತ್ತಿಯನ್ನು ಬಳಸಬಹುದು. ಸ್ಮಾರ್ಟ್ ಸಿಟಿಗಳಲ್ಲಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ವಾಯು ಮಾಲಿನ್ಯದ ಮಟ್ಟವನ್ನು ರಿಯಲ್ ಟೈಮ್ನಲ್ಲಿ ಅಳೆಯಲು.
ನಿಖರವಾಗಿ. ಇಂತಹ ಸಾವಿರಾರು ಕಡಿಮೆ ಖರ್ಚಿನ ಸೆನ್ಸರ್ಗಳ ಜಾಲವನ್ನು ನಿರ್ಮಿಸಬಹುದು. ಒಂದು ಸರಳವಾದ ಕಡಿಮೆ ಖರ್ಚಿನ ಸೆನ್ಸರ್ ವ್ಯವಸ್ಥೆಯು ಕೇವಲ ಕೃಷಿಯಲ್ಲ, ಆರೋಗ್ಯ, ಪರಿಸರ, ಕೈಗಾರಿಕೆ ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ದೊಡ್ಡ ಬದಲಾವಣೆ ತರುವ ಸಾಮರ್ಥ್ಯವನ್ನು ಹೊಂದಿದೆ.
ನಿಜ.
ಹಾಗಾಗಿ ಕೇಳುಗರು ಯೋಚಿಸಬೇಕಾದ ಪ್ರಶ್ನೆ ಇದು: ನಿಮ್ಮ ಸುತ್ತಮುತ್ತ ಇರುವ ಯಾವ ಸಮಸ್ಯೆಯನ್ನು ಒಂದು ನಿರ್ದಿಷ್ಟ ವಾಸನೆ ಅಥವಾ ಅನಿಲವನ್ನು ಪತ್ತೆ ಹಚ್ಚುವ ಮೂಲಕ ಅತ್ಯಂತ ಸರಳವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಬಗೆಹರಿಸಬಹುದು? ಈ ಆಲೋಚನೆ ಹೊಸ ಆವಿಷ್ಕಾರಗಳಿಗೆ ದಾರಿ ಮಾಡಿಕೊಡಬಹುದು.